ನಾದ್ನಿ ವೈನಿ ಸೇರಿ ಉಪ್ಪಿಟ್ಟು ಮಾಡುತ್ತಿದ್ದಾರೆ.
ಉಡಿಯ ತುಂಬಿರಿ ಕಡಲ ಸೈನರ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಪ್ಲೀಸ್ ನನ್ನ ವಾಯ್ಸ್ ಒಡೆದೋಗ್ಬಿಟ್ಟಿದೆ, ಇಗ್ನೋರ್ ಮಾಡಿ. ಹಾಗೆ ನಿಮಗೆಲ್ಲ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ನಾವಿವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಅಂತ. ನಮ್ಮ ಮನೆಗೆ ಒಂದು ಸ್ಪೆಷಲ್ ಗೆಸ್ಟ್ ಆಗಮನ ಆಗ್ತಾ ಇದೆ. ಸೊ ಹಾಗಾಗಿ ಇವಾಗ ಒಂದು ಸ್ಪೆಷಲ್ ಫಂಕ್ಷನ್ಗೋಸ್ಕರ ನಾವಿವತ್ತು ಊರಿಗೆ ಹೋಗ್ತಾ ಇದ್ದೀವಿ. ನಾವು ಇವತ್ತು ಟ್ರೈನ್ ಮುಖಾಂತರ ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ನಮ್ಮ ಟ್ರೈನ್ ಇದ್ದಿದ್ದು ಲೆವೆನ್ ಓ ಕ್ಲಾಕ್. ಸೊ ನಾವು ಮನೇನ ಅರೌಂಡ್ ನೈನ್ ಓ ಕ್ಲಾಕ್ ಬಿಟ್ವಿ. ಸೊ ನಾವು ಮೆಟ್ರೋ ತೊಗೊಂಡು ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ನಾವು ಮೆಟ್ರೋದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಸೊ ತುಂಬ ಖುಷಿ ಕೂಡ ಆಗ್ತಾಯಿತ್ತು. ಹಾಗೆ ಊರಿಗೆ ಹೋಗೋದು ಖುಷಿ ಅಂತೂ ತುಂಬ ಇತ್ತು. ಸೊ ಇದು ನಮಗೆ ಒಂದು ಸ್ಪೆಷಲ್ ಫಂಕ್ಷನ್ ಆಗಿರೋದ್ರಿಂದ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ನಾನು ಇದನ್ನು ವ್ಲಾಗ್ ಮಾಡಿದ್ದೀನಿ. ನನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ನಾನು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ನೀವು ಕೂಡ ಈ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾ ಹಾಯ್ ಮಾ. ನಾವು ರಾತ್ರಿ ಹನ್ನೊಂದು ಗಂಟೆಗೆ ಬಿಟ್ಟು ಬೆಳಗ್ಗೆ ಹುಬ್ಳಿ ತಲುಪೋಷ್ಟರಲ್ಲಿ ಅರೌಂಡ್ ಸೆವೆನ್ ಓ ಕ್ಲಾಕ್ ಆಗಿತ್ತು. ನಾವು ಸ್ಟೇಷನ್ ರೀಚ್ ಆದ ತಕ್ಷಣ ನಮ್ಮ ಮಾಮ ಕೂಡ ಬಂದಿದ್ದರು ನಮ್ಮನ್ನು ಪಿಕ್ ಮಾಡೋಕ್ಕೆ. ಸೊ ನಾನು, ನನ್ನ ಹಸ್ಬೆಂಡ್ ಮತ್ತು ನಮ್ಮ ಹಸ್ಬೆಂಡ್ ಅಣ್ಣ, ಅಂದರೆ ನಂಗೆ ಅವರು ಮಾಮ ಆಗ್ತಾರೆ. ಸೊ ಎಲ್ಲರೂ ಸೇರ್ಕೊಂಡು ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ಊರಿಗೆ ಬಂದ ತಕ್ಷಣ ಆಗೋ ಖುಷಿನೇ ಬೇರೆ. ಹಾಗೆ ಇವತ್ತಿನ ದಿನ ನಮ್ಮ ಅಕ್ಕ ಅವ್ರ ಮನೆಯಿಂದ ಬುತ್ತಿ ಕೂಡ ಬಂದಿತ್ತು. ಸೊ ಎಲ್ಲರೂ ಸೇರಿ ಊಟ ಮಾಡಿದ್ವಿ. ಬಟ್ ನನಗೆ ವೀಡಿಯೋ ಮಾಡೋಕ್ಕಂತೂ ಆಗಲಿಲ್ಲ ಆವತ್ತಿನ ದಿನ. ನೆಕ್ಸ್ಟ್ ಡೇ ನಮ್ಮ ಮನೇಲಿ ರುದ್ರಾಭಿಷೇಕ ಪೂಜೆ ಕೂಡ ಇಟ್ಕೊಂಡಿದ್ವಿ. ಸೊ ಬೆಳಗ್ಗೆ ಎಲ್ಲರೂ ಬೇಗ ಎದ್ಬಿಟ್ಟು ರೆಡಿಯಾಗಿ ನಾವಿವತ್ತು ಪೂಜೆನ ಸ್ಟಾರ್ಟ್ ಮಾಡಿದ್ದೀವಿ.
ಅರ್ಪಯ ಭೇಷಜೇ ತ್ವಾಂ ವಿಸಜಾಂ ಶೃಣೋಮಿ ಲಿಂಗರೂಪಿಣಿ ಶಿವಾಯ ನಮಃ. ಆಶಾತ್ಮನೆ ಶಿಖಾಯ ಷಟ ನಿಡುಸಂದಾತ್ಮನೆ ಕವಚಾಯ ಹುಂ ಜ್ಯೋತಿಷ್ಠೋಮಾತ್ಮನೆ ತ್ರತ್ರಯಾಯ ಷಟ ಸರ್ವಕೃತ್ವಾತ್ಮನೆ ಅಸ್ತ್ರಾಯ ಪಟ್ಟ ಓಂ ಭೂರ್ಭುವಸ್ವರೋಮಿತಿ ದಿಗ್ಬಂಧಃ.
ಸ್ವಾಮಿಗಳು ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಟ್ರು. ನಮಗೂ ಕೂಡ ಮನೆಯಲ್ಲಿರೋರಿಗೆ ಎಲ್ಲರೂ ಪೂಜೆನಲ್ಲಿ ಇನ್ವಾಲ್ವ್ ಮಾಡಿಸಿ ತುಂಬ ಚೆನ್ನಾಗಿ ಪೂಜೆ ನಡೆಸ್ಕೊಟ್ರು. ಹಾಗೆ ಒಂದು ಕಡೆ ಪೂಜೆ ನಡೀತಾ ಇದ್ದರೆ ಅಡುಗೆ ಮನೇಲಿ ಪ್ರಸಾದಕ್ಕೆ ಹಾಗೆ ಎಲ್ರಿಗೂ ಬ್ರೇಕ್ಫಾಸ್ಟ್ಗೋಸ್ಕರ ನಮ್ಮತ್ತೆ ಮತ್ತು ಅವರ ವೈನಿ ಎಲ್ಲರೂ ಸೇರಿಕೊಂಡು ಅಡುಗೆ ಮಾಡ್ತಿದ್ದಾರೆ.
ಕೆಂಪು ಸೀರೆ ಉಟ್ಟವಳು ಮಮ್ಮಿ, ಸ್ವಲ್ಪ ಕೆಂಪು ಸೀರೆ ಉಟ್ಟವಳು ಅತ್ತಿ. ನಾದ್ನಿ ವೈನಿ ಸೇರಿ ಉಪ್ಪಿಟ್ಟು ಮಾಡುತ್ತಿದ್ದಾರೆ.
ಯೂಟ್ಯೂಬ್ನಾಗ ಅದ, ಯೂಟ್ಯೂಬ್ನಾಗ ಹೇಳಿದ ನೂಲ್ವಿ ಎತ್ತಿ ಇಕ್ನ ಅಂತ ತೋರಿಸ್ಬೇಕಂತ. ಇವಾಗ ನೂಲ್ವಿ ಎತ್ತಿಯವರು ಕರಿಬೇವನ್ನು ಹಾಕುತ್ತಿದ್ದಾರೆ. ಕರಿಬೇವು ಚಟಪಟ ನಾಯಿ ನಾದ್ನಿಗೆ ಸಿಡಿಯುವವರೆಗೆ ಸಿಡಿಯುವವರೆಗೆ ಇದನ್ನು ಕಾಯಿಸಬೇಕು.
ವರಭಕ್ತಿ ಝಲವ ನೀಡಿ ಮಜ್ಜನಗೈದು ವಿರತಿ ಗಂಧವನೇ ದೀಡಿ. ಜಟಾಧರಾಯ ನಮಃ, ಕೈಲಾಸವಾಸಿನೇ ನಮಃ, ಶಾಂತಾಯ ನಮಃ, ಓಂ ಶಿವರೋಢ ಓಂ ಸುರಮಯಾಯ ನಮಃ, ವಿಘ್ನೇಶ್ವರಾಯ ನಮಃ.
ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಹಾಗೆ ಬಂದವ್ರಿಗೆಲ್ಲ ತುಂಬ ಖುಷಿ ಕೂಡ ಆಯಿತು. ಹಾಗೆ ಇದಾದಮೇಲೆ ಗರ್ಭಲಿಂಗ ಧಾರಣೆ ಪೂಜೆ ಕೂಡ ಇತ್ತು. ಬಟ್ ಅವಾಗ ನನ್ನ ಹತ್ರ ಫೋನ್ ಇರಲಿಲ್ಲ, ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಫೋಟೋಸ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಪೂಜೆಗೆ ತುಂಬ ಜನ ಬಂದಿದ್ದರಿಂದ ಈ ಪೂಜೆ ಎಲ್ಲ ಮುಗಿದ ತಕ್ಷಣ ಪ್ರತಿಯೊಬ್ಬರಿಗೂ ನಾವು ಬ್ರೇಕ್ಫಾಸ್ಟ್ ಸರ್ವ್ ಮಾಡಿದ್ವಿ. ಬ್ರೇಕ್ಫಾಸ್ಟಲ್ಲಿ ಉಪ್ಪಿಟ್ಟು ಮತ್ತು ಚುರುಮುರಿ ಹಾಗೆ ಮೈಸೂರು ಪಾಕಿತ್ತು. ಅದನ್ನೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಬಟ್ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಪೂಜೆ ಎಲ್ಲ ಮುಗಿದ ತಕ್ಷಣ ನಾವಿವಾಗ ಸೀಮಂತ ಫಂಕ್ಷನ್ಗೆ ರೆಡಿಯಾಗಿ ಹೋಗ್ತೀವಿ. ಪೂಜೆ ಎಲ್ಲ ಮುಗಿಸಿ ನಾವಿವಾಗ ಸೀಮಂತ ಫಂಕ್ಷನ್ಗೆ ಬರೋಷ್ಟರಲ್ಲಿ ಅರೌಂಡ್ ಟ್ವೆಲ್ ಥರ್ಟಿ ಆಗಿತ್ತು. ಸೀಮಂತ ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಾಗಿತ್ತು, ಬಂದಿರೋರಿಗೆಲ್ಲ ತುಂಬ ಇಷ್ಟ ಆಯಿತು. ಹಾಗೆ ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಎಲ್ಲ ಫ್ಯಾಮ್ಲಿ ಸೇರಿಕೊಂಡು ಫೋಟೋಸ್ ಎಲ್ಲ ತಗೋತಾ ಇದ್ವಿ. ಹಾಗೆ ಕಾಮಿಡಿ ಮಾಡ್ತಾ ಚೆನ್ನಾಗಿರುವಂಥ ಫೋಟೋಸ್ ತಗೋತಾ ನಗ್ತಾ ತುಂಬ ಚೆನ್ನಾಗಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಹಾಗೆ ನಾನು ಈ ಫಂಕ್ಷನ್ಗೆ ತುಂಬ ಟೈಮ್ ಇಲ್ಲದೆ ಇರೋದ್ರಿಂದ ತುಂಬ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಸೊ ಬೇಗ ಬೇಗ ರೆಡಿಯಾಗಿ ನಾನು ಈ ಕಡೆ ಬಂದುಬಿಟ್ಟಿದ್ದೆ. ಹಾಗೆ ಇವಾಗ ಒಬ್ಬೊಬ್ಬರಾಗೇ ಬರ್ತಾ ಇದ್ದಾರೆ. ಸೊ ನಾನು ಕೂಡ ಎಲ್ರಿಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ಪೇರೆಂಟ್ಸ್ ಕೂಡ ಅವ್ರೂರಿಂದ ಬರ್ತಾ ಇದ್ದಾರೆ. ಸೊ ಇವಾಗ ನಮ್ಮ ಅಕ್ಕ, ನಮ್ಮ ಮಾಮ ಹಾಗೆ ನಮ್ಮೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ಬಂದರು. ಸೊ ಇವಾಗ ನಮ್ಮ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಇವಾಗ ನಮ್ಮ ಅಕ್ಕ ಮತ್ತು ನಮ್ಮ ಮಾಮ ಇಬ್ಬರು ಬಂದಿದ್ದಾರೆ. ಇಬ್ಬರು ಕೂಡ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ಸೊ ಬಂದ ತಕ್ಷಣ ಇವತ್ತು ಅವರೇ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದರು. ಸೊ ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದರು, because ನಮ್ಮ ಮನೆಗೆ ಬರ್ತಿರೋಂಥ ಮೊದಲನೇ ಪಾಪು ಇದಾಗಿರೋದ್ರಿಂದ ಸೊ ಎಲ್ಲರೂ ತುಂಬ ಖುಷಿಯಿಂದ ಈ ಫಂಕ್ಷನ್ನ ಮಾಡ್ತಾ ಇದ್ದೀವಿ. ಹಾಗೆ ಟೈಮ್ ಕೂಡ ಆಗಿದ್ದರಿಂದ ಊಟ ಕೂಡ ಆಲ್ರೆಡಿ ಅರೈವ್ ಆಗಿತ್ತು. ಅವರು ಸ್ಟೇಜಿಗೆ ಬಂದ ತಕ್ಷಣ ಬೇಗ ಬೇಗ ಎಲ್ಲ ಕಾರ್ಯಗಳನ್ನ ಮುಗಿಸಿ ಇವಾಗ ಒಬ್ಬೊಬ್ಬರಾಗಿಯೇ ಬಂದು ಆರತಿ ಎಲ್ಲ ಮಾಡಿದರು. ಹಾಗೆ ನಮ್ಮ ಅತ್ತೆ ಮತ್ತು ಅವರ ಅಕ್ಕ ಇಬ್ಬರು ಸೇರಿ ಹಳ್ಳಿ ಶೈಲಿಯ ಸೋಬಾನ ಪದಗಳನ್ನ ಹಾಡ್ತಾರೆ.
ಸೈನಗ ಉಡಿಯ ತುಂಬಿರಿ ಕಡಲ ಸೈನಗ, ಮಡದಿ ರುಕ್ಮಣಿ ದೇವಿ ಕೃಷ್ಣ ರುಡಿಯ ತುಂಬಿರೆ. ಮಡದಿ ರುಕ್ಮಣಿ ದೇವಿ ಕೃಷ್ಣ ರುಡಿಯ ತುಂಬಿರೆ.
ಸೊ
ಬಾಳೆಹಣ್ಣುಗಳು ಬಾಳೆ ಫಲಗಳು, ಬಾಳೆಹಣ್ಣುಗಳ ಬಾಳೆ ಫಲಗಳು.
ಹಾಗೆ ಅದಾದಮೇಲೆ ಎಲ್ಲರೂ ಸೇರಿ ಫ್ಯಾಮಿಲಿ ಫೋಟೋ ಸೆಷನ್ನ ಶುರು ಮಾಡಿದ್ವಿ. ಎಲ್ಲರೂ ಒಬ್ಬೊಬ್ಬರಾಗೆ ಬಂದರು, ಆರತಿ ಮಾಡಿದರು. ಹಾಗೆ ಕೆಲವೊಬ್ಬರು ಸೀರೆ ಆಗಲಿ ಗಿಫ್ಟ್ಸ್ ಆಗಲಿ ಎಲ್ಲ ಕೊಟ್ಟರು. ಹಾಗೆ ಇದೇ ಟೈಮಲ್ಲಿ ಎಲ್ಲರೂ ತುಂಬ ಒಂದು ಮೆಮರೀಸ್ನ ಕ್ರಿಯೇಟ್ ಮಾಡ್ಕೊಂಡ್ವಿ. ಹಾಗೆ ಇವನು ಅಚಿಂತ್ಯ ಅಂತ, ಇವನು ನಮ್ಮ ಅಕ್ಕ ಅವರ ಅಕ್ಕನ ಮಗ. ಸೊ ತುಂಬ ಮುದ್ದು ಮುದ್ದಾಗಿ ಫಂಕ್ಷನ್ಸಲ್ಲಿ ಆಟ ಆಡ್ತಾ ಎಂಜಾಯ್ ಮಾಡ್ತಾ ಇದ್ದ. ಸೊ ನಾವು ಕೂಡ ತುಂಬ ಖುಷಿಪಟ್ವಿ ಇವನ್ನ ಆಟ ನೋಡಿ. ಹಾಗೆ ನಮ್ಮ ಕಡೆ ಫ್ಯಾಮ್ಲಿಯಿಂದ ಎಲ್ಲರೂ ಬಂದಿದ್ದರು. ಎಲ್ಲರೂ ಸೇರಿ ಒಂದು ದೊಡ್ಡ ಗ್ರೂಪ್ ಫೋಟೋ ಕೂಡ ತೊಗೊಂಡ್ವಿ. ತುಂಬ ಖುಷಿ ಕೂಡ ಆಯಿತು. ಎಲ್ಲ ಫೋಟೋ ಮುಗಿಸೋಷ್ಟರಲ್ಲಿ ಊಟ ಕೂಡ ಅರ್ಧ ಖಾಲಿ ಆಗೋಕೆ ಬಂದಿತ್ತು. ಸೊ ಇವಾಗ ಎಲ್ಲರದ್ದು ಊಟ ಆದಮೇಲೆ ನಾನು ಮತ್ತು ನನ್ನ ಹಸ್ಬೆಂಡ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಊಟ ಮಾಡ್ತಾಯಿದ್ದೀವಿ. ಊಟದಲ್ಲಿ ಸಲಾಡ್ಸ್, ಮೊಸರು, ಕೋಸಂಬರಿ, ಹಾಗೆ ಹೋಳಿಗೆ ಮತ್ತು ತುಪ್ಪ, ಅದ್ರ ಜೊತೆಗೆ ಹೆಸರುಕಾಳು ಪಲ್ಯ ಮತ್ತು ನನ್ನ ಫೇವ್ರೇಟ್ ಬದನೆಕಾಯಿ ಪಲ್ಯ. ನಾನು ಹೇಳಿ ಮಾಡಿಸಿದ್ದೆ ನಮ್ಮ ಮಾಮಗೆ, ಬದನೆಕಾಯಿ ಪಲ್ಯ ಬೇಕು ಮಾಮ ಅಂತ. ಹಾಗೆ ಅದ್ರ ಜೊತೆಗೆ ಚಪಾತಿ, ರೊಟ್ಟಿ ಮತ್ತು ಇತ್ತ ಕಡೆ ಮೆಣಸಿನ್ಕಾಯಿ ಬಜ್ಜಿ ಕೂಡ ಇತ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಹಾಗೆ ರೈಸ್ ಜೊತೆಗೆ ಸ್ವಲ್ಪ ಪಾಪಡ್ ಮತ್ತು ಸಾಂಬಾರು ಮಾಡಿದರು. ಮತ್ತು ಅದ್ರ ಜೊತೆಗೆ ರೈಸ್ ಸಾಂಬಾರು ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಊಟನ ಎಲ್ಲರೂ ಎಂಜಾಯ್ ಮಾಡಿ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಸೊ ನಾನು ಕೂಡ ನನ್ನ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಬಂದಿದ್ದೀನಿ.
ಊಟ ಮಾಡ್ರಿ, ಊಟ ನೀವು.
ಮಾಮ ಉಣ್ಣಾತಿ.
ಹ್ಞೂ, ಉಣ್ಣಾಕುಂತಲ್ವಾ?
ನೀನು ಕೂಡ.
ಆರಾಮಾಗಿ ಎಲ್ಲ ಊಟ ಮುಗಿಸಿದ್ವಿ. ಹಾಗೆ ಇವಾಗ ನಿಮ್ಮ ಜೊತೆ ನಾನು ಕೆಲವೊಂದು ಫೋಟೋಸ್ನ ಶೇರ್ ಮಾಡ್ತೀನಿ. ಸೊ ಫೋಟೋಸ್ನ ನೋಡಿ ಎಂಜಾಯ್ ಮಾಡಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ಕೋತೀನಿ. ನಮ್ಮ ಖುಷಿನ ನಿಮ್ಮ ಜೊತೆ ನನಗೆ ಹಂಚ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ನನ್ನ ಹತ್ರ ಎಷ್ಟಾಗುತ್ತೆ ಅಷ್ಟು ನಾನು ವ್ಲಾಗ್ ಮಾಡಿದ್ದೀನಿ. ಹಾಗೆ ಫೋಟೋಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ, ಎಷ್ಟು ಮುದ್ದು ಮುದ್ದಾಗಿ ಎಲ್ಲ ಬಂದಿದ್ದಾರೆ ಅಲ್ವಾ? ನನಗಂತೂ ತುಂಬ ಖುಷಿ ಆಗ್ತಾ ಇತ್ತು ಈ ವಿಡಿಯೋ ಎಡಿಟ್ ಮಾಡುವಾಗ. ಆದಷ್ಟು ಬೇಗ ಎಲ್ಲ ಒಳ್ಳೆಯದಾಗಲಿ, ಹಾಗೆ ನಮ್ಮ ಪುಟ್ಟ ಪಾಪು ನಮ್ಮ ಮನೆಗೆ ಬರಲಿ. ಮತ್ತು ಅದೆಲ್ಲ ಬಂದಾಗ ನಿಮ್ಮ ಜೊತೆ ಮತ್ತೆ ನಾನು ವೀಡಿಯೋಸ್ನ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ತೆಗೆಸಿರುವಂತಹ ಪ್ರತಿಯೊಂದು ಫೋಟೋಸ್ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಕೂಡ ನನ್ನ ಫ್ಯಾಮಿಲಿ ಆಗಿರೋದ್ರಿಂದ ನಿಮ್ಮ ಜೊತೆ ನನ್ನ ಖುಷಿನ ಹಂಚ್ಕೊಳೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಪ್ರೀತಿನ, ನಿಮ್ಮ ಅಭಿಪ್ರಾಯನ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ಮತ್ತು ನಿಮಗೆ ನಾನು ನನ್ನ first day of Weightloss challenge ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, be positive and spread love. Bye.